ನಮಸ್ಕಾರ ಸ್ನೇಹಿತರೆ, welcome back my channel. ಈ ಶಾಪಲ್ಲಿ ತುಂಬ ಡಿಸ್ಕೌಂಟಲ್ಲಿ ಕೊಡ್ತಾ ಇದ್ದಾರೆ, ಅದಕ್ಕೋಸ್ಕರ ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ಯಾರಿಗೆಲ್ಲ ಅವಶ್ಯಕತೆ ಇದೆ ಅವರು ಹೋಗಿ ಮನೆಗೆ ಬೇಕಾಗಿರೋಂಥ ವಸ್ತುಗಳನ್ನು ತಗೊಳ್ಬೋದು. ಆನ್ಲೈನ್ ಶಾಪ್ಗಿಂತನ ತುಂಬ ಡಿಸ್ಕೌಂಟಲ್ಲಿ ಕೊಡ್ತಾ ಇದ್ದಾರೆ. ನೀವು ಬೇರೆ ಕಡೆ ಶಾಪಲ್ಲಿ ನೋಡಿಬಿಟ್ಟು ಆಮೇಲೆ ಈ ಶಾಪಿಗೆ ವಿಸಿಟ್ ಮಾಡಿ. ಎಲ್ಲ ಥರ ಐಟಮು ಸಿಗುತ್ತೆ. ಸ್ಟೌವು, ಕುಕ್ಕರು, ಗ್ಯಾಸ್ ಸ್ಟೌವ್ ಆಗಿರ್ಬೋದು, electrical stove, washing machine, fridge, T V, oven ಪ್ರತಿಯೊಂದು ಸಿಗುತ್ತೆ. ಅತೀ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದಾರೆ. ಇವ್ರು ಏನಕ್ಕೆ ಕೊಡ್ತಾ ಇದ್ದಾರೆ ಅಂದರೆ ಇದು ಫ್ಯಾಕ್ಟ್ರಿ ಔಟ್ಲೆಟ್ ಆಗಿರುತ್ತೆ. ಆನ್ಲೈನ್ಗಿಂತ ತುಂಬ ಕಡಿಮೆ ಬೆಲೆ ಕೊಡ್ತಾರೆ. ನೀವು ಆನ್ಲೈನಲ್ಲಿ ಯಾವುದಾದ್ರೂ ಒಂದು ವಸ್ತುನ ಸರ್ಚ್ ಮಾಡಿ ನೋಡಿ, ಅದೇ ವಸ್ತುನ ಹೋಗಿ ತೋರಿಸಿ, ಅದಕ್ಕಿಂತ ಕಡಿಮೆ ಬೆಲೆಗೆ ನಿಮಗೆ ಕೊಡ್ತಾರೆ. ಟಿ ವಿನೂ ಅಷ್ಟೇ, ಎಲ್ಲ ಕಂಪ್ನಿ ಟಿ ವಿನೂ ಸಿಗುತ್ತೆ. ಸ್ಯಾಮ್ಸಂಗು, ಸೋನಿ, ಎಲ್ ಜಿ ಎಲ್ಲ ಥರ ಕಂಪ್ನಿಲೂ ಸಿಗುತ್ತೆ. ಬರೀ twenty thousand forty two inch T V ಸಿಗುತ್ತೆ. ಇನ್ನೂ ಬೇರೆ ಬೇರೆ ಇಂಚು ಬೇರೆ ಬೇರೆ ರೇಟ್ ಇರುತ್ತೆ. ನಿಮ್ಗೆ ಯಾವ್ದು ಬೇಕೋ ಆ ಟಿ ವಿನ ಹೋಗಿ ತೊಗೋಬೋದು. ತುಂಬ ಕಡಿಮೆ ಬೆಲೆಗೆ ಕೊಡ್ತಾರೆ ಅಂತಲೇ ಹೇಳ್ಬೋದು. ಸ್ಟೌವ್ನು ಅಷ್ಟೇ, ತೌಸಂಡ್ ಫೈವ್ ಹಂಡ್ರೆಡ್ ಇದ್ದಲೇ starting range. Two burner, three burner, four burner ಈ ರೀತಿಯಾಗಿ ಪಿಜ್ಜಾನು, ಪ್ರೆಸ್ಟೀಜು, ಬಟರ್ಫ್ಲೈ ಎಲ್ಲ ಕಂಪನಿಲೂ ಸಿಗುತ್ತೆ. ನಿಮ್ಗೆ ಯಾವ ಕಂಪ್ನಿದು ಬೇಕೋ ಅದನ್ನು ತಗೋಬೋದು. ನೋಡಿ, ಇಲ್ಲಿ ತೋರಿಸ್ತಾ ಇದ್ದಾರೆ ಎಷ್ಟು ಚೆನ್ನಾಗಿದ್ದಾವೆ ಸ್ಟೌವ್ಗಳೆಲ್ಲನ, ಗ್ಯಾಸ್ ಸ್ಟೌವು. ಇದಕ್ಕೆಲ್ಲ ಫೈವ್ ಇಯರು, ತ್ರೀ ಇಯರು ಈ ರೀತಿಯಾಗಿ ವ್ಯಾರಂಟಿ ಇರುತ್ತೆ. ಮತ್ತು ಫ್ರಿಡ್ಜ್ ಅಷ್ಟೇ, ಡಬಲ್ ಡೋರ್ ಫ್ರಿಡ್ಜ್ಗಳು, ಸಿಂಗಲ್ ಡೋರು ಎಲ್ಲನೂ ಚೆನ್ನಾಗಿದ್ದಾವೆ. ನೋಡಿ, ಇಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ ಅದರೊಳಗಡೆ ಯಾವ ರೀತಿ ಇದೆ ಅಂತ. ತುಂಬ ಚೆನ್ನಾಗಿದ್ದಾವೆ. ನೀವು ಪಕ್ಕದಲ್ಲಿ ಬೇರೆ ಯಾವುದಾದ್ರೂ ಶಾಪಲ್ಲಿ ವಿಸಿಟ್ ಮಾಡಿ ರೇಟ್ ತಿಳ್ಕೊಂಡು ಆ ನಂತರ ನೀವು ಈ ಶಾಪಿಗೆ ವಿಸಿಟ್ ಮಾಡ್ಬೋದು. ನೋಡಿ, ಮಿಕ್ಸಿ ಜಾರು, ಓವನ್ನು, ಕೆಟಲು, ಐರನ್ ಬಾಕ್ಸು, ಐರನ್ ಕಡಾಯಿಗಳು, ಸ್ಟೀಲ್ ಕಡಾಯಿ. ಈ ಸೈಕಲ್ ಅಷ್ಟೇ, ಗೇರ್ ಸೈಕಲ್ಲು ಟ್ವೆಂಟಿ ತೌಸಂಡ್ ಇದೆ, ಬರೀ ಟೆನ್ ತೌಸಂಡ್ಗೆ ಕೊಡ್ತಾ ಇದ್ದಾರೆ. ಮತ್ತು ಸ್ಟೀಲ್ ಕುಕ್ಕರ್ ಅಷ್ಟೇ, ಫೈವ್ ಹಂಡ್ರೆಡ್ ಇದ್ದಲ್ಲೇ ಸ್ಟಾರ್ಟಿಂಗು. ನಿಮಗೆ ಟೂ ಲೀಟರು, ತ್ರೀ ಲೀಟರು ಈ ರೀತಿಯಾಗಿ ಸ್ಟೀಲ್ ಕುಕ್ಕರ್ ಬರೀ ಫೈವ್ ಹಂಡ್ರೆಡ್ಗೆ ಕೊಡ್ತಾ ಇದ್ದಾರೆ. ಮತ್ತು ಬ್ಲ್ಯಾಕ್ ಮೆಟಲಲ್ಲೂ ಅಷ್ಟೇ, ಫೈವ್ ಹಂಡ್ರೆಡು, ಸೆವೆನ್ ಹಂಡ್ರೆಡು ಈ ರೀತಿಯಾಗಿ ಇರುತ್ತೆ. ತುಂಬ ಚೆನ್ನಾಗಿದ್ದಾವೆ. ಯಾರಿಗೆಲ್ಲ ಅವಶ್ಯಕತೆ ಇದೆ ಅವರು ಹೋಗಿ ತಗೊಳ್ಳಿ. ಈ ಶಾಪ್ ಇರೋದು Triveni ಕಾಂಪ್ಲೆಕ್ಸ್, ಚಂದ್ರ ಲೇಔಟಲ್ಲಿ. ಇವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಅವ್ರು ಕಾಲ್ ಮಾಡ್ಬೋದು, ಇಲ್ಲಾಂದರೆ ವಾಟ್ಸಪ್ ಆದರೂ ಮಾಡ್ಬೋದು. ಫುಲ್ ಡೀಟೇಲ್ಸ್ ಕೊಡ್ತಾರೆ ಅವರು. ನೀವು ಇಲ್ಲಾಂದರೆ ಆನ್ಲೈನಲ್ಲಾದ್ರೂ ನೀವು ತೊಗೊಂಡ್ರೆ ಡೆಲಿವರಿ ಕೊಡ್ತಾರೆ ಅವರು. ಇಲ್ಲಾಂದರೆ ಶಾಪ್ಗಾದರೂ ವಿಸಿಟ್ ಮಾಡ್ಬೋದು. ಅವ್ರ ಡೀಟೇಲ್ಸ್ ಎಲ್ಲ ಹಾಕಿರ್ತೀನಿ, ಲೊಕೇಶನ್ ಹಾಕಿರ್ತೀನಿ, ನೀವು ಒಮ್ಮೆ ಚೆಕ್ ಮಾಡಿ.
ನಿಯರ್ ಆಗುತ್ತೆ ಅನ್ನೋರು ಶಾಪಿಗೆ ವಿಸಿಟ್ ಮಾಡಿ. ನಂತರ ಈ ಆಫರ್ ಅಂದರೆ ಎನಿ ಟೈಮ್ ಆಫರ್ ಇರುತ್ತೆ. ಇವಾಗ ಲಿಮಿಟೆಡ್ ಆಫರ್ ಅಂತ ಏನಿರಲ್ಲ, ಸಂಕ್ರಾಂತಿಗೆ ಅಂತ ಎಲ್ಲ ಟೈಮಲ್ಲೂ ಆಫರ್ ಇರುತ್ತೆ. ಬೇರೆ ಬೇರೆ ರೀತಿಯಾಗಿ ಆಫರ್ ಕೊಡ್ತಾ ಇರ್ತಾರೆ, ಡಿಸ್ಕೌಂಟಲ್ಲೂ ನಿಮಗೆ ಕೊಡ್ತಾರೆ, ಆರಾಮಾಗಿ ತೊಗೋಬೋದು. ನೋಡಿ, ಈ ರೀತಿಯಾಗಿ ಕುಕ್ಕರ್, ಅಲ್ಯೂಮಿನಿಯಂ ಕುಕ್ಕರ್ ಇದು, ಸ್ಟೀಲ್ ಕಡಾಯಿಗಳಿವೆಲ್ಲನ ತುಂಬ ಚೆನ್ನಾಗಿದ್ದಾವೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ಯಾವ ಸೈಜಲ್ಲಿ ಬೇಕಾದರೂ ಸಿಗುತ್ತೆ. ಸ್ಟೀಲ್ ಕುಕ್ಕರು ಚೆನ್ನಾಗಿದೆ ನೋಡಿ. ಇದು ಬ್ಲ್ಯಾಕ್ ಮೆಟಲಲ್ಲಿರೋದು, ಇದು ಬರೀ ಸೆವೆನ್ ಹಂಡ್ರೆಡು. ತುಂಬ ಸ್ಟಾಕ್ ಇದ್ದಾವೆ, ಎಲ್ಲರೂ ವಿಸಿಟ್ ಮಾಡಿ. ಯಾರಾದರೂ ಹೊಸ್ದಾಗಿ ಮನೆ ಮಾಡಿರೋವಂಥವ್ರಿಗಂತೂ ತುಂಬ ಅನುಕೂಲ ಆಗುತ್ತೆ. ತುಂಬ ಕಡಿಮೆ ಬೆಲೆ ಕೊಡ್ತಾರೆ, ತುಂಬ ಅಂದರೆ ಅತೀ ಕಡಿಮೆ ಬೆಲೆಗೆ ಡಿಸ್ಕೌಂಟಲ್ಲಿ ಬೇರೆ ಕೊಡ್ತಾ ಇದ್ದಾರೆ. ನೀವು ಆನ್ಲೈನಲ್ಲಿ ಒಮ್ಮೆ ಸರ್ಚ್ ಮಾಡಿ ನೋಡಿ, ಆ ವಸ್ತು ಏನು ರೇಟ್ ಇದೆ ಅಂತ. ನೀವು ಆ ನಂತರ ಇಲ್ಲಿ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ. ಇಲ್ಲ ಅದನ್ನು ನೀವು ತೋರಿಸಿದ್ರೆ ಆಯಿತು, ಆನ್ಲೈನಲ್ಲಿ ಏನು ನೀವು ಸರ್ಚ್ ಮಾಡಿದ್ದೀರಾ ಆ ರೇಟ್ಗಿಂತ ಇನ್ನೂ ಡಿಸ್ಕೌಂಟಲ್ಲಿ ಇವರು ನಿಮಗೆ ಕೊಡ್ತಾರೆ. ಟಿ ವಿ ಎಲ್ಲ ಸ್ಟಾಕ್ ಇದೆ, ನೋಡ್ತಾ ಇರ್ಬೋದು ನೀವು ಇವಾಗ. ತ್ರೀ ಬರ್ನರು ಸ್ಟೌವ್ಗಳಿದ್ದಾವೆ, ಫೋರ್ ಬರ್ನರು, ಫ್ರಿಡ್ಜ್ ಅಂತೂ ತುಂಬ ಇದ್ದಾವೆ, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಓವನ್ನು, ಕೆಟಲು, ಸ್ಟೀಲ್ ಹಾಟ್ ಬಾಕ್ಸ್ ಆಗಿರ್ಬೋದು, ಪ್ರತಿಯೊಂದು ಮನೆಗೆ ಬೇಕಾಗಿರೋಂಥದ್ದೆಲ್ಲ ಸಿಗುತ್ತೆ. ತುಂಬ ಆಫರಲ್ಲಿ ಕೊಡ್ತಾರೆ, ಎಲ್ಲರೂ ಒಮ್ಮೆ ಭೇಟಿ ಕೊಡಿ.